ಕರ್ನಾಟಕದ ಎಲ್ಲ ಸ್ಪರ್ಧಾಕಾಂಕ್ಷಿಗಳಿಗೆ ನಮಸ್ಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Siddanna Pujari ಈ ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನವೂ ಕೂಡ ನಮ್ಮ ಕ್ಲಾಸ್ಗಳು ಅಪ್ಲೋಡ್ ಆಗ್ತಿವೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹೇಳಿದ್ದೀವಿ ಇವತ್ತು ನೋಡ್ರಿ, ಕಲಿಯುವಾಗ ಪ್ರೆಸೆಂಟ್ ಏನಂದ್ರೆ ಕಬೀರ್ ದಾಸರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದಾಗ ನಾಳೆ ಮಾಡೋ ಕೆಲಸ ಇವತ್ತೇ ಮಾಡು, ಇಂದು ಮಾಡೋ ಕೆಲಸ ಈಗಲೇ ಮಾಡಂತ. ಅವ್ರು ಹೇಳಿದ ಒಂದು ಗುರಿಯರ ಮಾರ್ಗದರ್ಶನದಲ್ಲಿ ನೋಡ್ರಿ, ಇವತ್ತು ಏನಪ್ಪ 2025 ಜನವರಿ 1 25ನೇ ತಾರೀಕು ಈ ರಾಷ್ಟ್ರೀಯ ಮತದಾರರ ದಿನಾಚರಣೆ ಆಚರಣೆ ಮಾಡಕಂತೀವಿ ಸರ್. ಹೌದ್ರಿ? ಹಾಗಾದರೆ ಇದ್ರ ಬಗ್ಗೆ ಒಂದು 2 ನಿಮಿಷ ಮಾತಾಡೋಣ ಪ್ರಿಯ ವಿದ್ಯಾರ್ಥಿಗಳು. ರಾಷ್ಟ್ರೀಯ ಮತದಾರರ ದಿನಾಚರಣೆ ನೋಡ್ರಿ, ನಾವು ಪ್ರತಿ ವರ್ಷ ಜನವರಿ 25 ಏನಪ್ಪ ಅಂದ್ರೆ ನ್ಯಾಷನಲ್ ವೋಟರ್ ಡೇ ಆಚರಣೆ ಮಾಡ್ತೀವಿ ಸರ್. ರಾಷ್ಟ್ರೀಯ ಮತದಾರರ ದಿನಾಚರಣೆ ಜನವರಿ 25 ಆಚರಣೆ ಮಾಡ್ತೀವಲ್ಲ ಸರ್, ಜನವರಿ 25 ಯಾಕೆ ಆಚರಣೆ ಮಾಡ್ತಾರೆ ಸರ್? ಜನವರಿ 26 ಮಾಡ್ಬೋದಾಗಿತ್ತಲ್ಲ ಸರ್ ಅಂತ ಕೇಳಿದಾಗ ನೋಡ್ರಿ ಪ್ರಿಯ ವಿದ್ಯಾರ್ಥಿಗಳೇ, 1950 ಜನವರಿ 25, ಇಲ್ಲಿ ಜ ಅಂತ ಬರ್ದಲ್ಲ ಜನವರಿ, ಹೌದಾ? ಏನು 1950 ಜನವರಿ 25ನೇ ತಾರೀಕು ಭಾರತದ ರಾಷ್ಟ್ರೀಯ ಚುನಾವಣಾ ಆಯೋಗ ಸ್ಥಾಪನೆ ಆಗ್ತದೆ. ಹೌದಾ? ಏನಪ್ಪ ಅಂದಾಗ ಭಾರತದ ರಾಷ್ಟ್ರೀಯ ಚುನಾವಣಾ ಆಯೋಗ ಸ್ಥಾಪನೆ ಆಗ್ತದೆ. ಹೌದಾ? ಆ ಚುನಾವಣಾ ಆಯೋಗ ಸ್ಥಾಪನೆಯಾದ ಸವಿ ನೆನಪಿಗಾಗಿ ಏನು ಮಾಡ್ತೀವಪ್ಪ ಅಂತ ಕೇಳಿದಾಗ ಇದೇನಾಗಲ್ಲ, ಜನವರಿ 25 ಪ್ರತಿ ವರ್ಷ ಏನು ಮಾಡ್ತೀವಿ, ಆ ರಾಷ್ಟ್ರೀಯ ಚುನಾವಣಾ ಆಯೋಗ ಸ್ಥಾಪನೆಯಾದ ಸವಿ ನೆನಪಿಗಾಗಿ ಏನು ಮಾಡ್ತೀವಪ್ಪ ಅಂದ್ರೆ ರಾಷ್ಟ್ರೀಯ ಮತದಾರರ ದಿನಾಚರಣೆ ಏನು ಮಾಡ್ತೀವಿ ರೀ, ಆಚರಣೆ ಮಾಡ್ತೀವಿ. ಹೌದ್ರಿ ಸರ? ಹಾಗಾದ್ರೆ ಈ ರಾಷ್ಟ್ರೀಯ ಮತದಾರರ ಚುನಾವಣೆ ಅಂತೀರಿ ಸರ, 1955 1950 ಸ್ಥಾಪನೆ ಆಯಿತು ಜನವರಿ 25 ಅಂತ ಹೇಳಿದ್ರೆ, ಹಾಗಾದ್ರೆ ಸಂವಿಧಾನದಲ್ಲಿ ಭಾಗಗಳಂತ ಬರ್ತಾವೆ ನೋಡ್ರಿ. ಒಂದು ಸಂವಿಧಾನ ಅಂತಂದಾಗ ಅದಕ್ಕೆ ತನ್ನದೇ ಆದಂಥ ಏನಪ್ಪ ಅಂತಂದ್ರು ಅನುಸೂಚಿ ಅಂತ ಇರ್ತಾವೆ, ಭಾಗ ಅಂತ ಇರ್ತಾವೆ, ತಿದ್ದುಪಡಿ ಅಂತ ಇರ್ತಾವೆ. ಹಾಗಾದ್ರೆ ಈ ಸಂವಿಧಾನದಾಗ ಎಷ್ಟನೇ ಭಾಗದಾಗ ಸರ್ ನೋಡ್ರಿ, ಮೂಲ ಸಂವಿಧಾನ ಜಾರಿಗೆ ಬಂದದ್ದು 1950 ಜನವರಿ 26. ಆ ಮೂಲ ಸಂವಿಧಾನ ಜಾರಿಗೆ ಬಂದಾಗ 8 ಅನುಸೂಚಿಗಳಿರ್ತವೆ, 22 ಭಾಗಗಳಿರ್ತವೆ, 395 ವಿಧಿಗಳಿರ್ತವೆ. ಆದರೆ ಪ್ರೆಸೆಂಟ್ ಇವತ್ತೇನು ನಾ ಮಾತಾಡಕಂತೀನಲ್ರಿ, ಇವತ್ತೇನು ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಹೇಳಿನಲ್ಲ, ಇವತ್ತೆಷ್ಟವ್ರಿ ಅಂತ ಕೇಸಿ ಕೇಳಿದಾಗ ಏನಪ್ಪ ಅಂತಂದಾಗ 8 ಅನುಸೂಚಿಗಳು ಮೊದಲಿದ್ದು ರೀ, ಈಗ 12 ಅನುಸೂಚಿ ಆಗ್ಯಾವೆ. ಮೊದಲು 22 ಭಾಗಗಳಿದ್ದು ಸರ್, ಈಗ 25 ಭಾಗಗಳಾಗ್ಯಾವ ಸರ್. ಮೊದಲು 395 ವಿಧಿಗಳಿದ್ದು ಸರ್, ಈಗ ಪ್ರೆಸೆಂಟ್ 470ಕ್ಕೂ ಹೆಚ್ಚು ವಿಧಿಗಳಾಗ್ಯಾವ ಸರ್. ನೋಡಿ, ಈಗ ಇಲ್ಲಿವರೆಗೆ ಎಷ್ಟು ತಿದ್ದುಪಡಿ ಮಾಡ್ಯಾರ ಸರ್ ಅಂತ ಕೇಸಿ ಕೇಳಿದಾಗ 106 ತಿದ್ದುಪಡಿ ಮಾಡ್ಯಾರ ಸರ್. ಹೌದಾ? 106 ತಿದ್ದುಪಡಿ ಮಾಡ್ಯಾರ. ಯಾಕಂತ ಕೇಳಿದಾಗ ಒಂದು ನಾವು ಓದುವಾಗ ನಾ ಮೊದಲೇ ಹೇಳೀನಿ, 360 ಡಿಗ್ರಿ ಓದ್ಬೇಕು. ಹೌದಾ? ಅಂದ್ರೆ ನಮ್ಮ ಜಾಬ್ ಆತಾವ. ಸುಮ್ಮನೆ ನಾವು ಓದಂದ್ರೆ ನೆಟ್ ಓದಿವಿ ಅಂದ್ರೆ ಏನಾಗಲ್ಲ ಹೇಳ ನೋಡ್ರಿ. ಹಾಗಾದ್ರೆ ಸರ್ ಇಷ್ಟೆಲ್ಲ ಹೇಳಿದ್ರೆ ಸರ, ಅಂದ್ರೆ ಸಂವಿಧಾನದಾಗ 25 ಭಾಗ ಬರ್ತಾವ ಅಂತ ಹೇಳಿದ್ರೆ, ಹಾಗಾದ್ರೆ ಈ ರಾಷ್ಟ್ರೀಯ ಚುನಾವಣಾ ಆಯೋಗದ ಸಂವಿಧಾನದ ಎಷ್ಟನೇ ಭಾಗದಾಗ ಇನ್ಫಾರ್ಮೇಶನ್ ಸರ್ ಅಂತ ಕೇಳಿದಾಗ ಇಲ್ಲಿ ಬರೆದ ನೋಡ್ರಿ, ಎಷ್ಟಪ್ಪ ಅಂತಂದ್ರೆ 15ನೇ ಭಾಗ ನೋಡ್ರಿ. ಏನಪ್ಪ ಅಂತ ಕೇಳಿದಾಗ ಭಾಗ ಎಷ್ಟಪ್ಪ ಅಂತ ಕೇಳಿದಾಗ 15ನೇ ಭಾಗ ನೋಡ್ರಿ. ಸಂವಿಧಾನದ 15ನೇ ಭಾಗದಲ್ಲಿ ನೋಡ್ರಿ ನೋಡ್ರಿ ಎಷ್ಟು ಇಲ್ಲಿವರೆಗೆ ನಾವು ಎಷ್ಟು ಅಂತ ಹೇಳಿದ ವಿಧಿಗಳು 300 470ಕ್ಕೂ ಹೆಚ್ಚು, ಹೌದಾ? ಎಲ್ಲಿಂದ ಇಲ್ಲಿವರೆಗೆ ವಿಧಿ 15ನೇ ಭಾಗ ಸರ್. ವಿಧಿಗಳು ಎಲ್ಲಿಂದ ಇಲ್ಲಿವರೆಗೆ ವಿಶ್ಲೇಷಣೆ ಮಾಡ್ತಾವ ನಮ್ಮ ಚುನಾವಣಾ ಆಯೋಗದ ಬಗ್ಗೆ ಅಂತ ಕೇಳಿದಾಗ 324ರಿಂದ 329 ಎ. ನೆನ್ಪಿಟ್ಕರ್ ಪ್ರಿಯ ವಿದ್ಯಾರ್ಥಿಗಳು, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕ್ವಶನ್ ಕೇಳಕ್ಕೆ ಕೇಳ್ತಾನ್ರಿ, ಹೌದಾ? ನೋಡ್ರಿ, ಹಾಗಾದ್ರೆ ಭಾಗ 15ನೇದಲ್ಲಿ 324ರಿಂದ 329 ಎ ವಿಧಿಯಲ್ಲಿ ಏನ್ ಮಾಡ್ತಪ್ಪ ಅಂದ್ರೆ ರಾಷ್ಟ್ರೀಯ ಚುನಾವಣಾ ಆಯೋಗದ ಬಗ್ಗೆ ವಿವರಣೆ ನೀಡಲಾಗಿದೆ, ಹೌದಾ? ಹಾಗಾದ್ರೆ ಸರ್ ಈ ಚುನಾವಣಾ ಆಯೋಗದ ಮತ್ತೆ ನೋಡ್ರಿ, ಈ 324 ನೆನ್ಪಿಟ್ಕೋಬೇಕು ಸರ್. ಯಾಕ್ರಿ ಸರ್ ಅಂತ ಕೇಳಿದಾಗ 324ನೇ ವಿಧಿ ಅನ್ವಯ ರಾಷ್ಟ್ರೀಯ ಚುನಾವಣಾ ಆಯೋಗ ಸ್ಥಾಪನೆ ಆಗಿದೆ, ಹೌದಾ? ಎಷ್ಟನೇ ವಿಧಿ ಅನ್ವಯ ರಾಷ್ಟ್ರೀಯ ಚುನಾವಣಾ ಆಯೋಗ ಸ್ಥಾಪನೆ ಆಗಿದೆ ಕೇಳಿದ್ರೆ 324 ಹೇಳ್ತೀವಿ ಸರ್. ರಾಜ್ಯಪಾಲರ ಹುದ್ದೆ ಎಷ್ಟನೇ ವಿಧಿ ಆಗ್ತದೆ? 153 ವಿಧಿ ಆಗ್ತದೆ, ಹೌದಾ? ಹಾಗಾದ್ರೆ ರಾಜ್ಯ ಓಕೆ, ಮತ್ತು ಮುಖ್ಯಮಂತ್ರಿ ಹುದ್ದೆ ಇರ್ತದೆ, ಈ ಥರ ಬೇರೆ ಬೇರೆ ರಾಷ್ಟ್ರಪತಿ ಹುದ್ದೆ ಇರ್ತದೆ, ಹೌದಾ? ಪ್ರಧಾನಮಂತ್ರಿ ಹುದ್ದೆ ಇರ್ತದೆ. ಅದು ಉದಾಹರಣೆ ಹೇಳ್ತೀವಿ ನಾವು, ಅಟಾರ್ನಿ ಜನರಲ್ ತೋತೀವಿ, ಅಡ್ವೊಕೇಟ್ ಜನರಲ್ ತೋತೀವಿ, ಇವು ಹೇಳ್ಬೋದು. ಇನ್ನೊಪ್ಪ 79ನೇ ವಿಧಿ ಏನಾಗ್ತದೆ? ಸಂಸತ್ತಿನ ರಚನೆ ಆಗ್ತದೆ, ಹೌದಾ? 80ನೇ ವಿಧಿ ಏನಾಗ್ತದೆ? ಓಕೆ, ರಾಜ್ಯಸಭೆ ರಚನೆ ಆಗ್ತದೆ. 81 ಏನಾಗ್ತದೆ? ಲೋಕಸಭೆ ರಚನೆ ಆಗ್ತದೆ, ಹೌದಾ? ನೆಕ್ಸ್ಟ್ ಈ ಕಡೆ ಬರ್ರಿ, ಮತ್ತೆ ಯಾವಪ್ಪ ಅಂತಂದಾಗ 165 ಏನಾಗ್ತದೆ ಸರ್? ಅಡ್ವೊಕೇಟ್ ಜನರಲ್ ಅವರ ಒಂದು ಇರ್ಬೇಕಂತ ಹೇಳ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ರಾಜ್ಯ, ಈಗೇನು 20 ಎಷ್ಟೋ ರಾಜ್ಯಗಳು ಅಂದ್ರೆ 28 ರಾಜ್ಯಗಳು, ಪ್ರತಿಯೊಂದು ರಾಜ್ಯದಲ್ಲಿ ಒಬ್ಬೊಬ್ಬ ಅಡ್ವೊಕೇಟ್ ಜನರಲ್ ಇರ್ತಾರೆ. ರಾಜ್ಯದ ಪ್ರಥಮ ಕಾನೂನು ಅಧಿಕಾರಿ, ಹೌದಾ? ಇವರು ರಾಜ್ಯದಾದ್ರೆ ರಾಷ್ಟ್ರದ ಯಾರು ಸರ್? ಅಟಾರ್ನಿ ಜನರಲ್. ಅವ್ರ ಬಗ್ಗೆ ಎಷ್ಟು ವಿಧಿ ತಿಳಿಸ್ತಾರೆ? 76ನೇ ವಿಧಿ ತಿಳಿಸ್ತಾರೆ, ಹೌದಾ? ಈಗ ಟ್ಯಾಲಿ ಮಾಡ್ಬೇಕು, ಹೌದಾ? ಹಾಗಾದ್ರೆ ಸರ್ ರಾಷ್ಟ್ರಪತಿ ವಿಧಿ ಹೇಳ್ತಾರೆ, ಸರ್ವೋಚ್ಚ ರಾಷ್ಟ್ರಪತಿ ಅವರು ಸುಗ್ರೀವಾಜ್ಞೆ ಹೊರಡ್ತಾರೆ, ಎಷ್ಟು ವಿಧಿ ಸರ್? 123ನೇ ವಿಧಿ. ರಾಜ್ಯಪಾಲರ ಎಷ್ಟನೇ ವಿಧಿ ಸರ್? 200 ಎಷ್ಟಪ್ಪ? 213ನೇ ವಿಧಿ, ಹೌದಾ? ರಾಜ್ಯಪಾಲರ ವೀಟೋ ಅಧಿಕಾರ ಎಷ್ಟು? ರಾಷ್ಟ್ರಪತಿಯವರ ವೀಟೋ ಅಧಿಕಾರ ಎಷ್ಟು? ರಾಷ್ಟ್ರಪತಿ ವೀಟೋ ಅಧಿಕಾರ ಎಷ್ಟು? 111 ಅಂತಲ್ಲ, 111 ನೆನ್ಪಿಡ್ಬೇಕು ಸುಮ್ಮ 111, ಹೌದಾ? ಹಾಗಾದ್ರೆ ರಾಜ್ಯಪಾಲರ ವೀಟೋ ಅಧಿಕಾರ ಎಷ್ಟಪ್ಪ? 200, 200 ರೂಪಾಯಿ ಅಂತಲ್ಲ, 200. ಅಂದ್ರೆ ಏನು ನಾವು ಹೇಳೋದೇನಪ್ಪ ಅಂದ್ರೆ ಒಂದು ಓದಿ ಅಂದ್ರೆ ಟ್ಯಾಲಿ ಮಾಡ್ಬೇಕು. ಉದಾಹರಣೆ ಹೇಳ್ಬೇಕಂದ್ರೆ ರಾಷ್ಟ್ರೀಯ ಮತದಾರರ ಬಗ್ಗೆ ಮಾತಾಡೋದಂತಂದ್ರೆ ಎಲ್ಲ ಓದಿ ಬರ್ಬೇಕು ಹಿಂಗಷ್ಟೇ. ಅಂದ್ರೆ ಏನೋ ಒಂದು ಈ ರಾಷ್ಟ್ರೀಯ ಮತದಾರರ ಬಗ್ಗೆ ಅಷ್ಟೇ ಓದಿ ಅಂದ್ರೆ ಆಗಲ್ಲ, ಆಜು ಬಾಜು ಓದಿದೆ ಅಂದ್ರೆ ನಾಳೆ ಇದ್ರಾಗ ಬರ್ಲಿಕ್ಕೆ ಅದ್ರಾಗ ಬರ್ತದೆ ಎಕ್ಸಾಮ್ಗೆ, ಹೌದಾ? ಈಗ ನೋಡ್ರಿ ಮುಂದೆ ಬರ್ರಿ. ನೋಡ್ರಿ, ಚುನಾವಣಾ ಆಯೋಗದ ಬಗ್ಗೆ ಎಷ್ಟು ವಿಧಿ ಅಂತಂದ್ರೆ 324. ಇದು ಹೇಳೋ ಸಲುವಾಗಿ ನಾ ಆ ಕಡೆ ಹೋಗಿದ್ವಿ ಹೊರಗಡೆ, ಇರ್ಲಿ ಬರ್ರಿ. ಹಾಗಾದ್ರೆ ಸರ್ ಪ್ರತಿ ವರ್ಷ ಜನವರಿ 25 ರಾಷ್ಟ್ರೀಯ ಮತದಾರರ ದಿನಾಚರಣೆ ಆಚರಣೆ ಮಾಡ್ತಾರೆ ಅಂತ ಹೇಳಿ ಸರ್. ಹಾಗಾದ್ರೆ ಯಾವಾಗಲೇ ಆಚರಣೆ ಮಾಡ್ಕೊಂತ ಬಂದ್ರೆ ಸರ್? ಏನು ಇವಾಗಲೇ ಆಚರಣೆ ಮಾಡ್ಕೊಂತ ಬಂದ್ರ? ಏ ಸರ್, 1950 ಜನವರಿ 25 ಒಂದು ಚುನಾವಣಾ ಆಯೋಗ ಸ್ಥಾಪನೆ ಇತ್ತ, ಅವಾಗಲೇ ಆಚರಣೆ ಮಾಡ್ಕೊಂತ ಬಂದ್ರ? ಇಲ್ಲ. ನೋಡ್ರಿ, ಯಾವಾಗಪ್ಪ ಅಂತ ಕೇಳಿದಾಗ ಇಲ್ಲಿ ಬರೋದು ನೋಡ್ರಿ, 2011 ಅಂದ್ರೆ 2011ರಿಂದ ಅಂದರು ಆ ಒಂದು ಮೂಮೆಂಟ್ನಲ್ಲಿ ಅಂದ್ರೆ ಈ ಒಂದು ಸಮಯದಲ್ಲಿ ಭಾರತದ PM ಯಾರು ಇರ್ತಾರೆ, ಪ್ರಧಾನಮಂತ್ರಿ ಯಾರು ಇರ್ತಾರಪ್ಪ ಅಂತ ಕೇಳಿದಾಗ ಮನಮೋಹನ್ ಸಿಂಗ್ ಅವ್ರು ಇರ್ತಾರೆ. ಇತ್ತೀಚೆಗೆ ನಮ್ಮಿಂದ ಅಗಲಿದ್ರಲ್ಲ ಆ ಮನಮೋಹನ್ ಸಿಂಗ್ ಅವರು ಇರ್ತಾರೆ, ಆರ್ಥಿಕ ತಜ್ಞ, ಮಹಾನ್ ಜ್ಞಾನಿ, ಹೌದಾ? ಆರ್ಥಿಕ ಭಾರತ ಗಂಡ, ಭಾರತ ಆರ್ಥಿಕತೆಯಿಂದ ಗಂಡ ಏನಪ್ಪ ಅಂದ್ರೆ ಒಂದು ಹೊರಗಡೆ ತಂದಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ ಯಾರಂದ್ರೆ ಅದು ನಮ್ಮ ಮನಮೋಹನ್ ಸಿಂಗ್. ಇವರು ಏನು ಮಾಡ್ತಾರಪ್ಪ ಅಂದ್ರೆ, 2011ರಿಂದ ಪ್ರತಿ ವರ್ಷ ಜನವರಿ 25ನ್ನು ರಾಷ್ಟ್ರೀಯ ಮತದಾರ ದಿನಾಚರಣೆ ಆಚರಣೆ ಮಾಡಮ್ರಿ, ಇದರ ಸವಿ ನೆನಪಿಗಾಗಿ. ಯಾಕಂದ್ರೆ ಇವು ಅವಾಗ ಸ್ಥಾಪನೆ ಆಗಿರೋ ಸವಿ ನೆನಪಿಗಾಗಿ, ಹೌದಾ? ಈ ಥರ ಏನು ಮಾಡಿದ್ರು, ಹಂತ ಹಂತ ಇದು ಮಾಡ್ಕೊಂತ ಬಂತ್ರಿ, ಹೌದಾ? ಈ ಥರ ನೆಕ್ಸ್ಟು ಮುಂದಿನ ಒಂದು ತರಗತಿಯಲ್ಲಿ ಅದಲ್ಲದೆ ನೋಡಿ ಮತ್ತೆ ಹೇಳ್ಬೋದು ನಾವು, ಸರ್ ಹಾಗಾದ್ರೆ ರಾಷ್ಟ್ರೀಯ ಮತದಾರ ಚುನಾವಣಾ ಆಯುಕ್ತರಂತ ಬರ್ತಾರೆ, ಹೌದಾ? ಅದ್ರ ಮೊದಲ ಚುನಾವಣಾ ಆಯುಕ್ತ ಯಾರು? ಈಗ ಯಾರು? ಹೌದಾ? ಮೊದಲ ಚುನಾವಣಾ ಆಯುಕ್ತ ಯಾರು? ಸುಕುಮಾರ್ ಸೇನ್ ಅಂತ ಬರ್ತಾರೆ, ಹೌದಾ? ಈಗ ಹಾಗಾದ್ರೆ ಈಗ ಯಾರು ಸರ್? ಸಂಜೀವ್ ಕುಮಾರ್ ಅಂತ ಕೃಷಿ ಬರ್ತಾರೆ. ಹೀಗೆ ಅಂದ್ರೆ ಟ್ಯಾಲಿ ಮಾಡ್ಬೇಕು, ಮೊದಲು ಯಾರಿದ್ರು ಈಗಿದ್ರು. ಮತ್ತೆ TN Seshan ಅಂತ ಬರ್ತಾನೆ. ಈ ಚುನಾವಣಾ ಆಯೋಗಕ್ಕೆ ಪವರ್ ಆದಂತ ತೋರಿಸ್ಕೊಟ್ಟ ಯಾರಿದ್ರೆ ಅದು TN Seshan ಅವರು. 10ನೇದವರು ಆಗಿದ್ರು ಅವರು. 10ನೇ ಚುನಾವಣಾ ಆಯುಕ್ತರು ಯಾರಿದ್ರಪ್ಪ ಅಂತಂದಾಗ TN Seshan ಅಂತಿದ್ರು. ಅಂದ್ರೆ ಇದಕ್ಕೂ ಒಂದು ಪವರ್ ಆದ ದಮ್ ಆದಂತ ಅಂತೀವಲ್ಲ ನಾವು, ಅದ ಪವರ್ ದಮ್ ಆದಂತ ಈ ಸಂಸ್ಥೆಗೆ ಆದಂತ ತೋರಿಸ್ಕೊಟ್ಟವ್ರು ಯಾರಪ್ಪ ಅಂದ್ರೆ 10ನೇ ಮುಖ್ಯ ಚುನಾವಣಾ ಆಯುಕ್ತರಾದಂಥ TN Seshan ಅವರು. ಅಂದ್ರೆ ಹೀಗೆ ಪ್ರತಿಯೊಂದು ಬಗ್ಗೆ ಒಂದೊಂದನ್ನು ಹಂತ ಹಂತ ಹಂತವಾಗಿ ತಿಳಿಯುತ್ತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ಇಷ್ಟು ಹೊತ್ತು ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಭಾಳಷ್ಟು ಏಕಾಗ್ರತೆಯಿಂದ ಕೇಳಿದಂಥ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.